ಇನ್ನೊಂದು ಬಗೆ ಬೇಕೆ? ಅಶ್ವಿನಿಯ ರೂಪಕ್ಕೆ ಮರಳಾಗಿ ಅವಳನ್ನ ನನ್ನ ಹೆಂಡತಿಯಾಗಿ ಮಾಡ್ಕೊಂಡಿದ್ರು. ನನ್ನ ದಾಂಪತ್ಯ ಜೀವನ ಮಾತ್ರ ಸುಖವಾಗಿಲ್ಲ.
ಚಂದ್ರು, ಏನೋ ಹಾಳುವ ಚಿಂತೆ ಮಾಡ್ತಾ ಇದೀಯ? ಏನೋ ವಿಷಯ?
ರವಿ, ನಿನ್ನ ಹತ್ರ ವಿಷಯ ಮುಚ್ಚಿಡಕ್ಕೆ ಸಾಧ್ಯವಿಲ್ಲ. ನಾನು ಮನ್ಸಾರ ಇಷ್ಟಪಟ್ಟು ಅಶ್ವಿನಿಯನ್ನ ಮದುವೆ ಮಾಡ್ಕೊಂಡಿದ್ರು. ನನ್ನ ದಾಂಪತ್ಯ ಜೀವನ ಮಾತ್ರ ಸುಖವಾಗಿಲ್ಲ.
ಚಂದ್ರು, ಏನ್ ಹೇಳ್ತಾ ಇದೀಯಾ? ಅಶ್ವಿನಿ ನಿನ್ನೊಂದಿಗೆ ಸಂಸಾರ ಮಾಡಕ್ಕೆ ಯಾಕೆ ನಿರಾಕರಿಸ್ತಾ ಇದ್ದಾಳೆ?
ಅವಳು ಯಾವುದೋ ರತನಪ್ಪ ಹೇಳಿ ನನಗೆ ತನ್ನ ದೇಹ ಸುಖ ನೀಡಲು ನಿರಾಕರಿಸ್ತಿದ್ದಾಳೆ. ಆದ್ರೆ ನನ್ನ ಅಶ್ವಿನಿ ಮನ್ಸಲ್ಲಿ ಏನೋ ದುಃಖ ಇಟ್ಕೊಂಡು ಕೊರಗಿ ಕೊರಗಿ ಸಂಕಟ ಪಡೋದನ್ನ ನನ್ನ ಕೈಲಿ ನೋಡಕ್ ಆಗ್ತಾ ಇಲ್ಲ. ಒತ್ತಾಯ ಮಾಡಿ ಮದುವೆ ಮಾಡ್ಕೊಂಡು ಅವಳು ನಾನೇ ದ್ರೋಹ ಮಾಡ್ದೆ.
ಸರ್ ಚಂದ್ರು, ಸಮಾಧಾನ ಪಡು. ಅಶ್ವಿನಿ ನನ್ ಅಶ್ವಿನಿ ನನ್ನ ಮೇಲೆ ನನ್ನ ಮೇಲಿರೋ ಪ್ರೀತಿಯನ್ನು ಇನ್ನೂ ಮರ್ತಿಲ್ಲ ಅಂತ ಕಾಣುತ್ತೆ. ಅದಕ್ಕೆ ಚಂದ್ರುಗೆ ದೇಹ ಸುಖ ನೀಡ್ತಿಲ್ಲ ಅನ್ಸುತ್ತೆ. ಇಲ್ಲ ಇಲ್ಲ, ಹೇಗಾದ್ರೂ ಮಾಡಿ ಅಶ್ವಿನಿ ಮನವೊಲಿಸಿ ಚಂದ್ರನ ಜೊತೆ ದಾಂಪತ್ಯ ಜೀವನಕ್ಕೆ ಹೊಂದ್ಕೊಂಡು ಹೋಗುವಂತೆ ಮಾಡ್ಲೇಬೇಕು.
ರವಿ, ಅಶ್ವಿನಿ ವಿಚಾರ ಕೇಳಿ ಏನು ಯೋಚನೆ ಮಾಡ್ತಾ ಇದೆಯಲ್ಲ?
ಏನೂ ಇಲ್ಲ ಕಣೋ, ನಿಮ್ಮಿಬ್ಬರನ್ನು ಒಂದುಗೂಡಿಸೋ ಬಗ್ಗೆ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಚಂದ್ರು, ನಿನ್ ಮನೆಗೆ ಹೋಗಿ ನಾನು ಅಶ್ವಿನಿಗೆ ಬುದ್ಧಿ ಹೇಳ್ತೀನಿ, ನೀನ್ ಆಮೇಲೆ ಬಾರೋ.
ಆಗ್ಲಿ ಕಣೋ. ಅಶ್ವಿನಿ ರವಿಯ ಮಾತಿಗೆ ಒಲ್ದು ನನ್ನನ್ನು ಮದುವೆ ಆಗಿದ್ದಾಳೆ. ಈಗ ಅವನ ಮಾತಿಗೆ ಮನ್ನಣೆ ನೀಡಿ ನನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಒಮ್ಕೊ ಒಪ್ಕೋತಾಳೆ ಅಂತ ಆತ್ಮವಿಶ್ವಾಸ ನನಗಿದೆ.
ಮಿಸ್ಟರ್ ಚಂದ್ರು, ರವಿಯ ಮೇಲೆ ನೀನಿಟ್ಟಿರೋ ಆತ್ಮವಿಶ್ವಾಸವೇ ನಿನ್ನ ಜೀವನವನ್ನ ಬಲಿ ತಗೊಳ್ತಾ ಇದೆ ಎಂಬುದನ್ನ ಯಾವ ಕಾಲಕ್ಕೂ ಮರೆಯಬೇಡ.
ಯಾರು ನೀನು? ನನ್ನ ಸ್ನೇಹಿತರ ವಿಚಾರದಲ್ಲಿ ಯಾಕೆ ಈ ರೀತಿ ಮಾತನಾಡ್ತಾ ಇದೀಯಾ?
ಚಂದ್ರ, ನಾನೊಬ್ಬ ನಿನ್ನ ಹಿತಚಿಂತಕ. ಚಂದ್ರ, ನೀವಿಬ್ರು ಮಾತನಾಡೋ ವಿಷಯವನ್ನ ನಾನು ಕೇಳ್ಕೊಂಡೆ. ನಿನ್ನ ಹೆಂಡತಿ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ಳಲು ಏಕೆ ನಿರಾಕರಿಸಿದ್ದಾಳೆ ಎಂಬುದು ನಿನಗಿನ್ನೂ ಗೊತ್ತಿಲ್ಲ. ನಿನ್ನ ಹೆಂಡತಿ ಅಶ್ವಿನಿ ಪತಿವ್ರತೆ ಅಂತ ತಿಳ್ಕೊಬೇಡ, ಅದು ನಿನ್ನ ಮೂರ್ಖತನ.
ನೀನ್ ಹೇಳ್ತಾರ ಮಾತಿನ ಅರ್ಥವೇ ಗೊತ್ತಾಗ್ತಾ ಇಲ್ಲ. ನನ್ನ ಹೆಂಡತಿ ಅಶ್ವಿನಿ, ನನ್ನ ಸ್ನೇಹಿತ ರವಿ.
ನಿನ್ನ ಕಣ್ಣಿಗೆ ಮಣ್ಣೆರಚುವ ದ್ರೋಹಿಗಳು ಚಂದ್ರು. ಸತ್ಯ ಹೇಳ್ತೀನಿ ಕೇಳು. ನಿನ್ನ ಹೆಂಡತಿ ಅಶ್ವಿನಿ, ನಿನ್ನ ಸ್ನೇಹಿತ ರವಿ ಪ್ರೇಮಿಗಳು.
ನೋ, ಸಾಧ್ಯವಿಲ್ಲ, ಇದನ್ನ ನಾನು ನಂಬಲ್ಲ.
ನಂಬಲೇಬೇಕು. ಸತ್ಯ ಎಂದಿದ್ದರೋ ಕಹಿನೇ.
ಅಶ್ವಿನಿ ರವಿ ಅಮರ ಪ್ರೇಮಿಗಳಾಗಿದ್ರೆ ರವಿ ಅಶ್ವಿನಿಯನ್ನ ನನ್ನೊಂದು ಯಾಕೆ ಮದುವೆ ಮಾಡಿಸ್ತಿದ್ದ?
ತನ್ನ ಸ್ವಾರ್ಥಕ್ಕಾಗಿ ಚಂದ್ರು ನಿನ್ನ ಸರ್ವ ಆಸ್ತಿನ ಅಶ್ವಿನಿ ಮುಖಾಂತರ ಕೈವಶ ಮಾಡಿಸಿಕೊಳ್ಳೋದಕ್ಕ ಅಶ್ವಿನಿ ನಿನಗೆ ದೇಹ ಸುಖ ನೀಡಲು ನಿರಾಕರಿಸಿ ರವಿ ಜೊತೆ ಗುಟ್ಟಾಗಿ ರತಿಕ್ರೀಡೆ ಆಡುತ್ತಿದ್ದಾಳೆ.
ನೋ! ನೋ! ಸಾಧ್ಯವಿಲ್ಲ.
ಸಾಧ್ಯ, ಇದು ಕಟು ಸತ್ಯ. ನೀನು ಬೆಳಗಿರೋದೆಲ್ಲ ಹಾಲು ಅಂತ ನಂಬ್ಕೊಂಡಿದೀಯ.
ಹಾಗಾದ್ರೆ ರವಿ ಅಶ್ವಿನಿ ನಾನು ಮೋಸ ಮಾಡ್ತಿದ್ದಾರಾ? ಛೇ, ನೀವಿಬ್ಬರು ನನ್ನ ಹಿತೈಷಿಗಳನ್ನು ನಂಬಿದ್ದಕ್ಕೆ ನನಗೆ ಮೋಸ ಮಾಡ್ಬಿಟ್ರಾ? ನೀವಿಂತ ಹೀನ ಕೃತ್ಯಕ್ಕೆ ಕೈ ಹಾಕ್ತಾರೆ ಅಂತ ನಾನು ಎಂದಿಗೂ ಭಾವಿಸಿರ್ಲಿಲ್ಲ.
ನೋಡ, ನೀನು ಅಂತ ವಂಚಕರಿಂದ ಬದುಕಿ ಬರ್ಬೇಕಾದ್ರೆ ನೀನು ಅವರನ್ನ ಮುಗಿಸ್ಲೇಬೇಕು.
ವಾಟ್? ನಾನು ಅವ್ರು ಮುಗಿಸ್ಬೇಕಾ?
ಎಸ್, ನೀನು ಸುಖವಾಗಿ ಬದುಕಬೇಕಾದ್ರೆ ನಿನ್ನ ಸುಖಕ್ಕೆ ಮುಳ್ಳಾಗಿರೋ ಮುಳ್ಳನ್ನ ತೆಗಿಲೇಬೇಕು. ಇಲ್ಲ ಅಂದ್ರೆ ಅವರಿಬ್ಬರು ರಚಿಸುವ ಚಕ್ರವ್ಯೂಹದಲ್ಲಿ ಸಿಲುಕಿ ಸಾಯ್ತೀಯ. ಯೋಚನೆ ಮಾಡಿ ಡಿಸೈಡ್ ಮಾಡು.
ಎಸ್, ಅವನು ಹೇಳಿದ ಮಾತು ಸತ್ಯ. ಆ ಪಾಪಿಗಳನ್ನು ಬದುಕಲು ಬಿಟ್ರೆ ನನ್ಗೆಂದಿಗೂ ಉಳುಗಾಲವಿಲ್ಲ. ರವಿ, ಅಶ್ವಿನಿ, ನೀವಿಬ್ಬರು ನನ್ನ ಹಿತೈಷಿಗಳನ್ನು ನಂಬಿದ್ದಕ್ಕೆ ನನಗೆ ದ್ರೋಹ ಮಾಡ್ಬಿಟ್ರಾ? ನಿಮ್ಮಂತ ಪಾಪಿಗಳು ಈ ಭೂಮಿ ಮೇಲೆ ಉಳಿಬಾರ್ದು, ಉಳಿಯಲೇಬಾರ್ದು.